ಸಮಾನ ಮನಸ್ಕರ ಲೆಕ್ಕಾಚಾರಗಳು ಇದುವರೆಗೂ ನೀಡದೇ ಇರತಕ್ಕಂತಹ ಒಬ್ಬ ಅಂದರೆ ಸಾಚಾ ವ್ಯಕ್ತಿಗಳು ಇದ್ದಾರೆ ಕೆಲವರು. ಅವರು ಇದುವರೆಗೂ ಕೂಡ ಒಂದು ವರ್ಷ ಆದರೂ ಕೂಡ ಲೆಕ್ಕಾಚಾರಗಳು ನೀಡದೆ ಅನೇಕ ಕಾರಣಗಳನ್ನು ತೋರಿಸಿ ತೇಜೋವಧೆಗಳು ಮಾಡಿಕೊಂಡು ಹೋಗ್ತಾ ಇದ್ರು. ಆ ವಿಚಾರವಾಗಿ ಒಂದು ಬಹಿರಂಗವಾಗಿ ತಿಳಿಸೋಣ ಅಂತ ಹೇಳ್ಬಿಟ್ಟು ಒಂದು ಲೈವ್ಗೆ ಬಂದಿದ್ದೀನಿ. ಇತ್ತೀಚೆಗೆ ಒಂದು ಕೆಲವು ದಿನಗಳಿಂದ ಸುದ್ದಿಗಳಲ್ಲೂ ಕೂಡ ಏನಪ್ಪ ಕಾಣಲಿಲ್ಲ ಅಂತೇಳಿ ತಾವೆಲ್ಲ ಅಂದ್ಕೊಂಡಿರ್ತೀರ. ಆದರೆ ಆ ಮಗಳ ಒಂದು ಎಕ್ಸಾಮ್ ಬರೆಯುವಂಥದ್ದಿತ್ತು, ನವೋದಯಗೆ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಎಜುಕೇಷನ್ ಬಗ್ಗೆ ಒತ್ತು ಕೊಡಬೇಕು, ಮಗಳಿಗೆ ಒತ್ತು ಕೊಡಬೇಕು, ಆ ನಿಟ್ಟಿನಲ್ಲಿ ಒಂದು ಆಸಕ್ತಿಯನ್ನು ತೋರಿಸ್ತಕ್ಕಂತಹ ಕೆಲಸ ಮಗಳ ಜೊತೆ ಇದ್ದು ನಾನು ಕೆಲವೊಂದು ವಿಚಾರಗಳಲ್ಲಿ ಸುದ್ದಿಗೆ ಬರಲಿಲ್ಲ. ಸೊ ಈಗ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಒಂದು ವರ್ಷ ಆದರೂ ಕೂಡ ಇದುವರೆಗೂ ಕೂಡ ಲೆಕ್ಕಾಚಾರಗಳು ನೀಡದೆ ಆ ಹಣವನ್ನು ವಂಚನೆ ಮಾಡಿದ್ದಾರಾ, ನುಂಗಿ ನೀರು ಕುಡಿದಿದ್ದಾರಾ, ಏನು ಮಾಡಿದ್ದಾರೆ ಎಂಬತಕ್ಕಂತಹ ವಿಚಾರಗಳನ್ನು ನೀವೇ ತಿಳಿಸ್ಬೇಕಾಗಿ ನಾನು ಕೋರ್ತಾ ಇದ್ದೀನಿ. ಅದರಲ್ಲಿ ನಂಬರ್ 1 ಸಾಚಾ ವ್ಯಕ್ತಿ ಇದುವರೆಗೂ ಕೂಡ ಲೆಕ್ಕಾಚಾರ ನೀಡದೆ ನಾನೆಲ್ಲ ಕೊಟ್ಟುಬಿಟ್ಟಿದ್ದೀನಿ ಏನಂತೇಳಿ ಒಂದು ಮಾಧ್ಯಮದ ಮುಖಾಂತರ ಒಬ್ಬ ವ್ಯಕ್ತಿ ಹೇಳ್ತಾರೆ. ನಾನಾ ವಿಚಾರಗಳನ್ನು ಒಂದು ವರ್ಷದಿಂದ ಸಹ ಗ್ರೂಪಲ್ಲೇ ವಾದ ವಿವಾದಗಳನ್ನು ಮಾಡ್ಕೊತಾ ಇದ್ವಿ. ಆದರೆ ಮಾಧ್ಯಮದಲ್ಲಿ ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿ ಒಂದು ಮಾಧ್ಯಮದಲ್ಲಿ ಹೇಳಿರ್ತಕ್ಕಂತಹ ವಿಸ್ಡಮ್ ನಾಗರಾಜ್ ಅವರು ನೇತೃತ್ವ ವಹಿಸಿ ಮಾಡಿದಂತಹ 2023-24ನೇ ಸಾಲಿನ ಹಣಕಾಸಿನ ಜವಾಬ್ದಾರಿಯನ್ನು ವಹಿಸ್ಕೊತಿರ್ತಕ್ಕಂತಹ ವ್ಯಕ್ತಿ ಇದುವರೆಗೂ ಕೂಡ ಯಾರಿಗೂ ಕೂಡ ಲೆಕ್ಕಾಚಾರಗಳು ನೀಡದೆ ಹಣವನ್ನು ಏನು ಮಾಡಿದ್ದಾರೆ ಎಂಬತಕ್ಕಂಥದ್ದನ್ನು ಅವರು ಬಹಿರಂಗ ಪಡಿಸಬೇಕಾಗಿ ಈಗ ನಮಗೆ ಲೆಕ್ಕಾಚಾರಗಳು ಕೊಡಬೇಕು. ನಾವು ಸಮಾನ ಮನಸ್ಕರ ವೇದಿಕೆಯಲ್ಲಿ ಇಂದಾನೆ ನಾನು ಕೇಳ್ತಾ ಇದ್ದೀನಿ. ಪ್ರಗತಿಪರ ವೇದಿಕೆ ಅಂತೇಳಿ ಒಬ್ಬರು ಮಾಡ್ಕೊತಾರೆ ಇವರು, ಇನ್ನೊಬ್ಬರು ರೇಷ್ಮೆ ನಗರ ಕನ್ನಡ ರಾಜ್ಯೋತ್ಸವ ಅಂತ ನೋಡ್ಕೊಂಡಿದ್ದಾರೆ. ಆದರೆ ಸಮಾನ ಮನಸ್ಕರ ವೇದಿಕೆ ಕನ್ನಡ ರಾಜ್ಯೋತ್ಸವದ ಹಾಗೇ ಇದೆ. ಆ ಲೆಕ್ಕಾಚಾರಗಳು ಇದುವರೆಗೂ ಕೊಟ್ಟಿಲ್ಲ. ಅದರಲ್ಲಿ ಅನೇಕರು ಇದ್ದಾರೆ. ರೂಪ್ಸಿ ರಮೇಶ್ ಅವರು, ಪಟೇಲ್ ನಾರಾಯಣಸ್ವಾಮಿ ಅವರು, ಬೆಳ್ಳೂಟಿ ಮುನಿಕೆಂಪಣ್ಣವರು, ಪ್ರತೀಶ್ ಅವರು, ಭಕ್ತರಲ್ಲಿ ಚೆನ್ನೇಗೌಡ ಅವರು, ರವಿ ಪ್ರಕಾಶ್ ಅವರು, ಆಮೇಲೆ ಅಂಬಾರಿ ಮಂಜು, ಇನ್ನೂ ಅನೇಕ ಇದ್ದಾರೆ. ಅದರಲ್ಲಿ ಬಹು ಮುಖ್ಯವಾಗಿ ಸಾಚಾಗಳಂತೇಳಿ ಹೋಗ್ತಾ ಇರ್ತಕ್ಕಂಥ ನಂಬರ್ 1 ಸಾಚಾ ವ್ಯಕ್ತಿ ಗೌರವಾನ್ವಿತರಾಗಿರ್ತಕ್ಕಂಥ ವಿಸ್ಡಮ್ ನಾಗರಾಜ್ ಅವರು ನಮಗೆ ಯಾರಿಗೂ ಕೂಡ ಇದುವರೆಗೆ ಕರೆದು ಲೆಕ್ಕಾಚಾರಗಳಲ್ಲಿ ಕೊಟ್ಟಿಲ್ಲ, ಕೊಡಬೇಕಾಗಿ ಈ ಮೂಲಕ ಕೊಡ್ತಾ ಇದ್ದೀವಿ. ನಂಬರ್ 2 ಸಾಚಾ ವ್ಯಕ್ತಿಗಳಾಗಿರ್ತಕ್ಕಂಥ ಏನು ನನ್ನ ಹತ್ರ ಹಣ ಇದೆ, ಎಲ್ಲರೂ ಹೇಳಿದ್ರೆ ನಾನು ಏನಾರ ಯಾರಿಗೆ ಬೇಕಾದ್ರೂ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತಹ ರವಿ ಪ್ರಕಾಶ್ ಅವರು, ರೈತ ಸಂಘದಲ್ಲಿ ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥ ರವಿ ಪ್ರಕಾಶ್ ಅವರು ಒಂದು ವರ್ಷ ಆದರೂ ಕೂಡ ಅವ್ರಿಗೆ ಬಂದಿರತಕ್ಕಂಥ ಒಬ್ಬ ಮುಖಂಡನಿಂದ ಹಣ ಅವ್ರ ಹತ್ರನೇ ಇತ್ತು. ಅದನ್ನು ಕೂಡ ಯಾವುದೇ ರೀತಿಯಲ್ಲಿ ಹಣ ಲೆಕ್ಕಾಚಾರವನ್ನು ಇದುವರೆಗೂ ಕೊಟ್ಟಿಲ್ಲ. ನಂಬರ್ 3 ಸಾಚಾ ವ್ಯಕ್ತಿ ದೀಪು ಅಂತೇಳಿ ಶಿಡ್ಲಘಟ್ಟದಲ್ಲಿ ಇದ್ದಾರೆ. ಗ್ರೂಪಲ್ಲಿ ಭಾರಿ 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 ಪಾಪ ಹಂಚ್ಕೊತಾ ಇದ್ರು. ಇರಲಿ ಅವರು. ಇನ್ನೊಂದು ನಂಬರ್ 4, ನಂಬರ್ 2, ನಂಬರ್ 1 ಇವರೆಲ್ಲರನ್ನೂ ಕೂಡ ಮೀರ್ತಕ್ಕಂಥ ಇಲ್ಲ ಏನಂತೇಳಿ ಗೊತ್ತಾಗುತ್ತೆ. ಅವರೇ ಗೌರವಾನ್ವಿತ ರಾಮಾಂಜಿಯವರು ಮತ್ತು ಗೌರವಾನ್ವಿತ ವಿಸ್ಡಮ್ ನಾಗರಾಜ್ ಅವರ ಎರಡು ಬಣಗಳಾಗಿ ಕೌಲಾಡ್ದು ಹೊರಗೆ ಹೊರಟೋದ್ರು. ಆದರೆ ಸಮಾನ ಮನಸ್ಕರ ವೇದಿಕೆಯಲ್ಲಿ ಇದುವರೆಗೂ ಕೂಡ ಲೆಕ್ಕಾಚಾರಗಳು ಇವರು ಕೊಟ್ಟಿಲ್ಲ. ಆದರೆ ಯಾಕೆ ಏನಂತಕ್ಕಂಥದ್ದು ನಾನು ಈ ಮಾಧ್ಯಮ ಮೂಲಕ ಕೇಳ್ತಾ ಇದ್ದೀನಿ. ನಂದು ಯಾವುದೇ ರೀತಿಯ ಯಾವುದೇ ಸಂದರ್ಭದಲ್ಲಿ ಅನಾಯಕ ವಿಚಾರಗಳಲ್ಲಿ ಹೋಗೋಂಥ ಸಂದರ್ಭದಲ್ಲಿ ತಪ್ಪುಗಳಿದ್ದಾಗ ಅದು ನನ್ನ ಮನಸ್ಸು ಗೊತ್ತಾದಾಗ ನಾನು ತಿದ್ದಿ ನಡೆದುಕೊಳ್ತಕ್ಕಂತಹ ಸ್ವಭಾವದ ವ್ಯಕ್ತಿಯಾಗಿದ್ದೀನಿ. ಆದರೆ ನಾನು ಗ್ರೂಪಲ್ಲಿ ಚರ್ಚೆ ಮಾಡ್ತಾಯಿದ್ದೆ, ಅವರು ಬಹಿರಂಗವಾಗಿ ವ್ಯಕ್ತಪಡಿಸಿದ್ರೆ ನಾನು ಕೂಡ ಬಹಿರಂಗವಾಗಿ ಎಲ್ಲ ನಾಗರಿಕರಲ್ಲಿ, ಎಲ್ಲ ಪ್ರಗತಿಪರ ಮುಖಂಡರಲ್ಲಿ ಕೇಳ್ತಾ ಇದ್ದೀನಿ. ನೀವು ಯಾರಿಗೆ ಬೇಕಾದ್ರೂ ಆ ಬ್ಯಾಚಲ್ಲಿ ಇರ್ತಕ್ಕಂಥವ್ರು ಕೇಳ್ರಿ, ಇದುವರೆಗೂ ಅವರು ಲೆಕ್ಕ ಕೊಟ್ಟಿಲ್ಲ. ಲೆಕ್ಕ ಕೊಡಬೇಕಾಗಿ ಈ ಮೂಲಕ ನಿಮಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿದ್ದಾವೆ, ಅವೆಲ್ಲವೂ ಕೂಡ ನಾನು ಮುಂದಿನ ಸುದ್ದಿಯಲ್ಲಿ ಹಂಚ್ಕೊಳ್ತೀನಿ. ಈ ಮೂಲಕ ಯಾರ್ಯಾರೆಲ್ಲ ಭಾಗವಹಿಸಿದಾರ ಮುಖಂಡರಿಗೆಲ್ಲ ಕೇಳಿ ನಮಗೆ ಕರೆದು ಅವರು ಕುಂಟು ನೆಪಗಳನ್ನು ಹೇಳ್ಕೊಳ್ತಾ ಹೋಗ್ತಾ ಇದ್ರು. ನಾವು ಅನಾಥಾಶ್ರಮ ಕೊಟ್ಬಿಡ್ತೀವಿ, ಆಮೇಲೆ ಇನ್ನೊಂದು ಯಾವುದು ಅದ್ರ ಹೆಸರು ಹೇಳೋದು ಬೇಡ, ಅದಕ್ಕೆ ನಾವು ಕೊಟ್ಟು ಬಿಡ್ತೀವಿ ಅಂತೇಳಿ ಹೇಳ್ತಾ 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 ಒಂದು ವರ್ಷ ಆಗ ಹೋದರೂ ಕೂಡ ಅವರು ಲೆಕ್ಕಾಚಾರಗಳು ಕೊಟ್ಟಿಲ್ಲ. ಹಾಗಾಗಿ ಕೊಡಬೇಕಂತೇಳಿ ಈ ಮೂಲಕ ಆಗ್ರಹ ಮಾಡ್ತೀನಿ. ಗೌರವಾನ್ವಿತ ವಿಸ್ಡಮ್ ನಾಗರಾಜ್ ಅವರು ಒಂದು ಶಾಲೆಯನ್ನು ನಡೆಸ್ತಾ ಇರ್ತಕ್ಕಂತಹ ಒಂದು ವಿಸ್ಡಮ್ ನಾಗರಾಜ್ ಅವರೇ, ಇನ್ನು ಇಲ್ಲಿರ್ತಕ್ಕಂತಹ ಎಲ್ಲ ಗೌರವಾನ್ವಿತರೇ, ದಯಮಾಡಿ ನೀವು ಪ್ರಗತಿಪರರಾಗ್ಬಿಟ್ಟಿದ್ದೀರ ಈಗ. ಆಮೇಲೆ ಇನ್ನೊಬ್ಬರು ರೇಷ್ಮೆ ನಗರಿಯ ಕನ್ನಡ ರಾಜ್ಯೋತ್ಸವ ವ್ಯಕ್ತಿಗಳಾಗಿದ್ದಾರೆ. ನಾವು ಸಮಾನ ಮನಸ್ಕರ ವೇದಿಕೆಯಿಂದ ನಾನು ಈ ರೀತಿ ಇವತ್ತು ಕೇಳ್ತಾ ಇದ್ದೀನಿ, ಲೆಕ್ಕಾಚಾರಗಳನ್ನು ದಯಮಾಡಿ ಒಪ್ಪಿಸಿ ಎಲ್ಲರನ್ನ ಸೇರಿಸಿ ನಿಮ್ಮ ನೇತೃತ್ವದಲ್ಲಿ ನಡೆದಿರ್ತಕ್ಕಂತಹ ಹಣಕಾಸಿನ ವ್ಯವಹಾರಗಳೇ ಲೆಕ್ಕಾಚಾರಗಳನ್ನು ಚುಪ್ತ ಮಾಡಿಲ್ಲ ನೀವು, ದಯಮಾಡಿ ಲೆಕ್ಕಾಚಾರಗಳನ್ನು ಚುಪ್ತ ಮಾಡಬೇಕಾಗಿ ಈ ಮೂಲಕ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಅನೇಕ ಬಾರಿ ಸಭೆಗಳನ್ನು ಕರೆಯಲು ಪ್ರತೀಶ್ ಅವರು ಭಕ್ತರಲ್ಲಿ ಇವರನ್ನು ಕೇಳಿ ಎಲ್ಲಾನು ಹೇಳ್ತಾರೆ. ಯಾವುದೇ ಸಭೆಗಳಿಗೂ ಕೂಡ ಇವರು ಹಾಜರಾಗೋದಿಲ್ಲ. ಆ ಕುಂಟು ನೆಪಗಳನ್ನು ಎಷ್ಟು ಹೇಳ್ಕೊಂಡು ಹೋಗ್ತಾರೆ ಅನ್ನೋದ್ರೆ ಅವ್ರ ಮಾತುಗಳಲ್ಲಿ ಕೇಳಿ, ಇವ್ರು ಯಾರೇ ಎಲ್ಲೇ ಸಿಕ್ಕಿದ್ರು ಕೂಡ ಈ ವಿಚಾರವಾಗಿ ಕೇಳಿ ಲೆಕ್ಕ ಕೊಟ್ಟಿದ್ದಾರಾ ಇಲ್ವೋ ಅನ್ನೋದೇ ಅವರೇ ನಿಮ್ಗೆ ಹೇಳ್ತಾರೆ. ನಮಗೆ ಲೆಕ್ಕ ಕೊಟ್ಟಿಲ್ಲ, ದಯಮಾಡಿ ಲೆಕ್ಕ ಕೊಡಬೇಕಾಗಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರೂ ನನ್ನ ಅನೇಕ ಸುದ್ದಿಗಳನ್ನು, ನನ್ನ ವಿಚಾರಗಳನ್ನು ಪ್ರೋತ್ಸಾಹಿಸ್ತಾ ಬಂದಿರತಕ್ಕಂಥ ತಮಗೆಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದು ಒಂದು ರೀತಿ ನನಗೆ ಕಿರುಕುಳವನ್ನು ಕೊಡುವಂತಹ ಮಟ್ಟಕ್ಕೆ ಇಳಿತಾರೆ ಇವರು. ಯಾವ ರೀತಿ ಏನಂತ ಹೇಳಿ ಕೂಡ ನಾನು ಮುಂದಿನ ದಿನಗಳಲ್ಲಿ ಅದನ್ನು ತಮಗೆ ತಿಳಿಸ್ತೀನಿ. ಆದರೆ ಲೆಕ್ಕಾಚಾರಗಳು ಕೊಟ್ಟಿಲ್ಲ, ಇದು ಸತ್ಯ ಸತ್ಯ. ಈ ಸಾಚ ವ್ಯಕ್ತಿಗಳು ಬಂದು ಲೆಕ್ಕಾಚಾರಗಳನ್ನು ಕೊಡುವ ಮೂಲಕ ಇದಕ್ಕೆ ಅಂತ್ಯ ಆಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಆಗ್ರಹವನ್ನು ತಮ್ಮೆಲ್ಲರಿಗೂ ಕೂಡ ಒಪ್ಪಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.